ಕನ್ನಡ ಶೀಘ್ರಲಿಪಿ ಪ್ರೌಢ ದರ್ಜೆ, May 2003. ಸನ್ಮಾನ್ಯ ಅಧ್ಯಕ್ಷರೇ, ಈ ವರ್ಷದ ಆಯವ್ಯಯದ ಮೇಲೆ ಚರ್ಚೆ ಮಾಡುವ ಈ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆ ವಂದಿಸುತ್ತಾ, ಪ್ರತಿ ವರ್ಷವೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆ ವರ್ಷದಲ್ಲಿ ಖರ್ಚು ಮಾಡಬೇಕಾಗಿರುವಂತಹ ಹಣ, ಒದಗಿ ಬರುವಂತಹ ಹಣ ಎರಡನ್ನೂ ಆಯವ್ಯಯದಲ್ಲಿ ಅಳವಡಿಸುವುದಕ್ಕೆ ಎಲ್ಲ ಆಡಳಿತ ವ್ಯವಸ್ಥೆಯಲ್ಲಿ ಕೂಡ ಒಂದು ನಿರ್ದಿಷ್ಟವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಅದನ್ನೇ ನಾವು ಆಯವ್ಯಯ ಎಂದು ಕರೆಯುತ್ತೇವೆ. ಆದರೆ ಒಂದು ಪ್ರಶ್ನೆ ಉದ್ಭವ ಆಗುತ್ತದೆ. ಕೆಲವರು ಆಡಳಿತ ಪಕ್ಷದಲ್ಲಿ ಹಾಗೂ ವಿರೋಧ ಪಕ್ಷದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಿದ್ದೇವೆ. ಆ ಅನುಭವದ ಪ್ರಕಾರ ಹೇಳುವುದಾದರೆ ಯಾವುದು ಉತ್ತಮ ಆಯವ್ಯಯ? ನಾವು ಅಲ್ಲಿ ಕುಳಿತುಕೊಂಡಾಗ ಆಯವ್ಯಯವನ್ನು ವಿರೋಧಿಸುವುದು, ಇಲ್ಲಿ ಕುಳಿತುಕೊಂಡಾಗ ಸ್ವಾಗತಿಸುವುದು. ಇದು ನಮ್ಮ ಪಕ್ಷ ರಾಜಕಾರಣದ ಇಬ್ಬಗೆಯ ನೀತಿಯನ್ನು ತೋರಿಸುತ್ತದೆ. ಕೆಲವರಿಗೆ ಅದು ಅನಿವಾರ್ಯವಾಗಿರಬಹುದು. ನಾವು ಆರ್ಥಿಕ ತಜ್ಞರಲ್ಲದಿದ್ದರೂ ಪರೀಕ್ಷೆ ಪಾಸ್ ಮಾಡುವುದಕ್ಕೆ ಸ್ವಲ್ಪ ಮಟ್ಟಿಗೆ ಅರ್ಥಶಾಸ್ತ್ರವನ್ನು ಓದಿಕೊಂಡಿದ್ದೇವೆ. ನಮಗೆ ಪಾಠ ಮಾಡಿದಂಥ ಅಧ್ಯಾಪಕರುಗಳ ಪ್ರಕಾರ ಯಾವ ಆಯವ್ಯಯದಲ್ಲಿ ಕಡಿಮೆ ತೆರಿಗೆಯನ್ನು ಹಾಕಿರುತ್ತಾರೋ, ಯಾವ ಆಯವ್ಯಯದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಹಣವನ್ನು ತೊಡಗಿಸಿರುತ್ತಾರೋ ಅದು ಅತ್ಯಂತ ಉತ್ತಮವಾದಂತಹ ಆಯವ್ಯಯ ಎನ್ನುವಂತಹ ಪಾಠವನ್ನು ಅವರು ಹೇಳಿದ್ದರು. ಬಹುಶಃ ಇವತ್ತು ಕೂಡ ಈ ಸತ್ಯ ಊರ್ಜಿತವಾಗಿದೆ. ಈ ಆಯವ್ಯಯವನ್ನು ಉತ್ತಮವಾದ ಆಯವ್ಯಯವೆಂದು ಕರೆಯಬಹುದೇ? ಅಭಿವೃದ್ಧಿ ಕೆಲಸಗಳಿಗಾಗಿ ಹೆಚ್ಚು ಹಣವನ್ನು ಒದಗಿಸಿದೆಯೇ? ಅನಾವಶ್ಯಕವಾದ ಖರ್ಚುಗಳನ್ನು ಕಡಿಮೆ ಮಾಡಿದೆಯೇ? ತೆರಿಗೆಗಳನ್ನು ಕಡಿಮೆ ಮಾಡಿದೆಯೇ ಎನ್ನುವಂತಹ ಮಾನದಂಡವನ್ನು ಇದಕ್ಕೆ ಅಳವಡಿಸಿಕೊಂಡು ಯೋಚನೆ ಮಾಡಿದರೆ ಬಹುಶಃ ಉತ್ತಮ ಅಂಶಗಳನ್ನು ಹುಡುಕುವುದು ಬಹಳ ಕಷ್ಟಕರವಾದ ಕೆಲಸವಾಗುತ್ತದೆ. ಆಧುನಿಕ ಸರ್ಕಾರಗಳಿಗೆ ಲಭ್ಯವಿರುವ ಸಂಪನ್ಮೂಲಗಳನ್ನು ಅಭಿವೃದ್ಧಿಯ ಬದ್ಧತೆಗಳಿಗೆ ಅಳವಡಿಸಿಕೊಂಡು ಆಯವ್ಯಯವನ್ನು ತಯಾರು ಮಾಡುವುದು ಕಷ್ಟದ ಕೆಲಸ.
ಒಂದು ಕಡೆ ಸಂಪನ್ಮೂಲದ ಲಭ್ಯತೆಯನ್ನು ನೋಡಬೇಕು, ಮತ್ತೊಂದು ಕಡೆ ಅಭಿವೃದ್ಧಿ ಬದ್ಧತೆಯನ್ನು ನೋಡಬೇಕು. ಈ ಎರಡನ್ನು ಸಮತೂಗಿಸಿ ಆಯವ್ಯಯವನ್ನು ತಯಾರು ಮಾಡುವುದು ಅತ್ಯಂತ ಕಷ್ಟದ ಕೆಲಸವಾಗಿದೆಯೆಂದು ನನ್ನ ಭಾವನೆ. ಆಧುನಿಕ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಈ ಕಷ್ಟವು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಾ ಹೋಗುತ್ತಿದೆ. ಕಾರಣವೇನೆಂದರೆ ನಮಗೆ ಬೇಕೋ ಬೇಡವೋ ಎಲ್ಲ ಪಕ್ಷದ ಎಲ್ಲ ಸರ್ಕಾರಗಳಿಗೆ ಯೋಜನೇತರ ವೆಚ್ಚಗಳು ಹೆಚ್ಚಾಗುತ್ತಿವೆ. ಅದನ್ನು ಕಡಿತ ಮಾಡಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ. ಸರ್ಕಾರಿ ನೌಕರರ ಸಾವಿರಾರು ಹುದ್ದೆಗಳನ್ನು ರದ್ದು ಮಾಡಬೇಕೆಂದು ತೆಗೆದುಕೊಂಡ ತೀರ್ಮಾನವನ್ನು ಕಾರ್ಯರೂಪಕ್ಕೆ ತರಲು ಸಾಧ್ಯವಾಗುವುದಿಲ್ಲ. ಯೋಜನೇತರ ವೆಚ್ಚವನ್ನು 60-70% ವರೆಗೆ ಮಾಡಿ ಉಳಿದಂಥ 30%ನ್ನು ಇಡೀ ರಾಜ್ಯದ ಅಭಿವೃದ್ಧಿಗೆ ಒದಗಿಸುವಂಥ ಕೆಲಸ ಬಹಳ ಕಷ್ಟದಾಯಕ. ಇದನ್ನು ಮಾಡುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾಡಿಕೊಂಡು ಬರಬೇಕಾಗುತ್ತದೆ. ಆಯವ್ಯಯವು ಕೈಯಲ್ಲಿರುವ ಗಂಟಾದರೆ ಖರ್ಚು ಮಾಡಲು ಲಭ್ಯವಾಗುತ್ತದೆ. ಆಡಳಿತ ಪಕ್ಷದವರು ಆಯವ್ಯಯದ ಮೂಲಕ, ಅಂಕಿ ಅಂಶಗಳ ಮೂಲಕ ಸೂಕ್ತ ಪ್ರಮಾಣದ ಹಣವನ್ನು ಒದಗಿಸಿ ಖರ್ಚು ಮಾಡುವಂಥ ಶಕ್ತಿಯನ್ನು, ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ ಜಾಣತನವನ್ನು ಯಾವುದೇ ಸರ್ಕಾರಗಳು ತೋರಿಸಬೇಕೆನ್ನುವುದು ನಮ್ಮೆಲ್ಲರ ಅನಿಸಿಕೆಯಾಗಿದೆ. ರಾಷ್ಟ್ರದ ಯೋಜನಾ ಆಯೋಗದವರು ಪ್ರತಿ ವರ್ಷವೂ ರಾಷ್ಟ್ರದ ಯಾವ ರಾಜ್ಯಕ್ಕೆ ಎಷ್ಟು ಗಾತ್ರದ ಯೋಜನೆ ಇರಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡಿ ನಿಗದಿ ಮಾಡುತ್ತಾರೆ. ನನಗೆ ತಿಳಿದ ಮಟ್ಟಿಗೆ 1995-96ರಲ್ಲಿ ಚುನಾವಣೆ ಬಂದಿದ್ದರಿಂದ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳು ಯೋಜನಾ ಆಯೋಗದ ಜೊತೆಗೆ ಚರ್ಚೆ ಮಾಡದೆ ಆಯವ್ಯಯವನ್ನು ತಯಾರು ಮಾಡಿದಂಥ ಸಂದರ್ಭ ತಂದಿತ್ತು. ಅದನ್ನು ಹೊರತುಪಡಿಸಿದರೆ ಎಲ್ಲ ವರ್ಷದಲ್ಲೂ ಯೋಜನಾ ಆಯೋಗದಲ್ಲಿ ರಾಜ್ಯಗಳ ಆಯವ್ಯಯದ ಬಗ್ಗೆ ಚರ್ಚೆ ಮಾಡಿ ಆಯವ್ಯಯದ ಗಾತ್ರವನ್ನು ನಿರ್ಧಾರ ಮಾಡಿದ್ದಾರೆ. ಅನೇಕ ಸಂದರ್ಭದಲ್ಲಿ ಯೋಜನಾ ಆಯೋಗದವರು ನಿರ್ಧಾರ ಮಾಡಿದ ಆಯವ್ಯಯದ ಗಾತ್ರದಲ್ಲಿ ರಾಜ್ಯಗಳು ಸೀಮಿತವಾಗಿರಲು ಸಾಧ್ಯವಾಗುವುದಿಲ್ಲ. ಯೋಜನಾ ಆಯೋಗದವರು 3,000 ಕೋಟಿಗೆ ನಿಗದಿ ಮಾಡಿದರೆ ರಾಜ್ಯ ಸರ್ಕಾರದವರು 3,200 ಇಲ್ಲವೇ 3,400 ಕೋಟಿಗಳಿಗೆ ಮಾಡಿಕೊಂಡಿವೆ. ಇದರಿಂದ ಆಗುವ ಪರಿಣಾಮ ಏನೆಂದರೆ ಕಳೆದ 5 ವರ್ಷಗಳ ಆಯವ್ಯಯದ ಪುಸ್ತಕಗಳನ್ನು ಪರಿಶೀಲನೆ ಮಾಡಿ ನೋಡಿದಾಗ ವಿಧಿಯಿಲ್ಲದೆ ಎಲ್ಲ 5 ವರ್ಷಗಳಲ್ಲೂ ಕರ್ನಾಟಕ ರಾಜ್ಯದ ಯೋಜನಾ ಗಾತ್ರವನ್ನು ಕಡಿತ ಮಾಡಲಾಗಿರುವುದು ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಕಳೆದ 5 ವರ್ಷಗಳಲ್ಲಿ ಯಾವ ಯಾವ ವರ್ಷ ಎಷ್ಟೆಷ್ಟು ಕಡಿಮೆ ಮಾಡಿದ್ದಾರೆ ಎಂಬ ಮಾಹಿತಿಗಳು ನನ್ನ ಹತ್ತಿರ ಇದೆ. ಅವುಗಳ ವಿವರಗಳಿಗೆ ನಾನು ಹೋಗಬಯಸುವುದಿಲ್ಲ. ಈಗ ತಾನೇ ಮಾತನಾಡಿ ಮುಗಿಸಿದಂಥ ಹಿರಿಯ ಸದಸ್ಯರೆಲ್ಲರೂ ಈ ದೇಶವನ್ನು ಸಿಂಗಾಪುರ್, ಜಪಾನ್, ಅಮೆರಿಕವನ್ನಾಗಿ ಮಾಡೋಣ ಎಂಬ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಆ ದೇಶಗಳು ಆ ಸ್ಥಿತಿಯನ್ನು ತಲುಪಲು, ಅಭಿವೃದ್ಧಿಯ ಮಟ್ಟಕ್ಕೆ ಹೋಗಲು, ಆರ್ಥಿಕ ಶಿಸ್ತನ್ನು ತರಲು, ಅಭಿವೃದ್ಧಿ ಹೊಂದಲು ತೆಗೆದುಕೊಂಡಂಥ ಕ್ರಮಗಳನ್ನು ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಯಾರಿದ್ದರು ಎಂಬ ವಿಚಾರ ಮುಖ್ಯವಲ್ಲ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಬೇಕಾದಂಥ ಭಾರತ ದೇಶದಲ್ಲಿ ಸಮೃದ್ಧಿಯನ್ನು ಸಾಧಿಸಬೇಕಾದರೆ ಹೆಚ್ಚು ಹಣವನ್ನು ಅಭಿವೃದ್ಧಿಗಾಗಿ ತೊಡಗಿಸಬೇಕಾಗುತ್ತದೆಂದು ಹೇಳಬಯಸುತ್ತೇನೆ. ಇಷ್ಟನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಅಧ್ಯಕ್ಷರು, ಜಗದೀಶ ಗೃಹ ನಿರ್ಮಾಣ ಸಹಕಾರ ಸಂಘ, 4ನೇ ಮುಖ್ಯರಸ್ತೆ, ಸಂಪಂಗಿರಾಮನಗರ, ಬೆಂಗಳೂರು ಇವರಿಗೆ ವಿಶೇಷ ಜಿಲ್ಲಾಧಿಕಾರಿ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ಇವರು ಬರೆದ ಪತ್ರ. ಮಾನ್ಯರೇ, ನಿಮ್ಮ ಸಹಕಾರ ಸಂಘದ ಪರವಾಗಿ ನಾಗದೇವನಹಳ್ಳಿ ಗ್ರಾಮದಲ್ಲಿ ಭೂಸ್ವಾಧೀನ ಕ್ರಮ ನಡೆಯುತ್ತಿದ್ದು, ನಿಮ್ಮ ಸಹಕಾರ ಸಂಘವು ಪಾವತಿಸಬೇಕಾದ ಭೂಸ್ವಾಧೀನದ ಅಂದಾಜು ಬಾಕಿ ಮೊಬಲಗನ್ನು ಕಟ್ಟಲು ಈಗಾಗಲೇ ಈ ಕಚೇರಿಯಿಂದ ನಿಯಮಾವಳಿಗಳ ಪ್ರಕಾರ ತಿಳುವಳಿಕೆ ನೀಡಲಾಗಿದ್ದರೂ ಇದುವರೆಗೆ ನಿಮ್ಮ ಬಾಕಿ ಹಣವನ್ನು ಪಾವತಿಸಿರುವುದಿಲ್ಲ. ಇದು ಕಾನೂನು ನಿಯಮಗಳಿಗೆ ವಿರುದ್ಧವಾಗಿದ್ದು, ಸಕಾಲಿಕ ಹಣ ಪಾವತಿಯು ಅತ್ಯವಶ್ಯಕವಾಗಿರುತ್ತದೆ. ಆದ್ದರಿಂದ ಹಾಲಿ ಬಾಕಿ ಇರುವ ಭೂಸ್ವಾಧೀನ ಮೊಬಲಗು 20 ಲಕ್ಷ ರೂಪಾಯಿಗಳನ್ನು ಸಂಬಂಧಪಟ್ಟ ವಿಶೇಷ ಭೂಸ್ವಾಧೀನಾಧಿಕಾರಿ ಕಚೇರಿ, ಪೋಡಿಯಂ ಬ್ಲಾಕ್, ಡಾಕ್ಟರ್ ಅಂಬೇಡ್ಕರ್ ರಸ್ತೆ, ಬೆಂಗಳೂರು ಇವರಿಗೆ ನಿಯಮಾನುಸಾರವಾಗಿ 2 ತಿಂಗಳೊಳಗಾಗಿ ಪಾವತಿಸತಕ್ಕದ್ದು. ತಪ್ಪಿದಲ್ಲಿ ನಿಮ್ಮ ಸಹಕಾರ ಸಂಘದ ಪರವಾಗಿ ನಡೆಯುತ್ತಿರುವ ಭೂಸ್ವಾಧೀನ ಪ್ರಕರಣವನ್ನು ಪೂರ್ಣವಾಗಿ ರದ್ದುಪಡಿಸಲಾಗುವುದಲ್ಲದೆ ಈಗ ಬಂದಿರುವ ಅಹವಾಲನ್ನು ಪರಿಗಣಿಸಲು ಬರುವುದಿಲ್ಲ. ಅಲ್ಲದೆ ಸದರಿ ಜಮೀನುಗಳ ಸುಪರ್ದನ್ನು ಸರ್ಕಾರಕ್ಕೆ ವಹಿಸಿಕೊಡಲು ಕ್ರಮವನ್ನು ತೆಗೆದುಕೊಳ್ಳಲಾಗುವುದೆಂದು ಅಂತಿಮವಾಗಿ ತಿಳಿಯಪಡಿಸಿದೆ.
ಹಾಗೆಯೇ ಭೂಸ್ವಾಧೀನ ಕಾಯಿದೆಯ ಅನುಸಾರವಾಗಿ ನೀವು ಸಲ್ಲಿಸಿರತಕ್ಕಂಥ ದಾಖಲೆಗಳಲ್ಲಿ ಹಲವಾರು ಲೋಪದೋಷಗಳು ಕಂಡುಬರುತ್ತಿವೆ. ಸಹಕಾರ ಸಂಘಗಳ ನಿಯಮಾವಳಿಗಳಿಗೆ ಅನುಗುಣವಾಗಿ ಕಳೆದ 5 ವರ್ಷಗಳಿಂದ ನೀವು ಸಲ್ಲಿಸಿರುವ ಮಹಾಸಭೆಯ ನಿರ್ಣಯ ಮತ್ತಿತರ ಸೂಕ್ತ ಪೂರಕ ದಾಖಲೆಗಳು ನಿಮ್ಮಿಂದ ನಮ್ಮ ಕಚೇರಿಗೆ ತಲುಪಿರುವುದಿಲ್ಲ. ಆ ಕುರಿತು ನಮ್ಮ ಸೂಚನಾ ಪತ್ರಕ್ಕೆ ನಿಮ್ಮ ಉತ್ತರವಿಲ್ಲ. ಸಹಕಾರ ಸಂಘದ ಸದಸ್ಯರುಗಳ ವಿವರ, ವಸತಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದವರ ವಿವರ, ಸದಸ್ಯರುಗಳು ಪಾವತಿಸಿದ ಹಣದ ವಿವರ ಇತ್ಯಾದಿಗಳನ್ನು ಕೂಡಲೇ ಸಲ್ಲಿಸಲು ಕ್ರಮ ಜರುಗಿಸಲು ಕೋರಲಾಗಿದೆ. ಅದೇ ಗ್ರಾಮದ ಸರ್ವೆ ನಂಬರ್ 153ರಲ್ಲಿನ ಉಳಿದ 20 ಎಕರೆ ಜಮೀನು ಹೆಚ್ಚುವರಿಯಾಗಿ ಲಭ್ಯವಿದ್ದು, ನಿಯಮಾವಳಿಗೆ ಅನುಗುಣವಾಗಿಯೇ ಬೇಡಿಕೆ ಸಲ್ಲಿಸಲು ಈಗಾಗಲೇ ಅರ್ಜಿ ಸಲ್ಲಿಸಿರುವ ಸಹಕಾರ ಸಂಘಗಳಿಗೆ ಅವಕಾಶವನ್ನು ಮಾಡಿಕೊಡಲು ನಿರ್ಧರಿಸಲಾಗಿದೆ. ತಮ್ಮ ನಂಬುಗೆಯ ವಿಶೇಷ ಜಿಲ್ಲಾಧಿಕಾರಿಗಳು.